ನಮಸ್ತೆ ವೀಕ್ಷಕರೇ, ನಮ್ಮ ಸಕಲ ಕಲಾವಲ್ಲಭರು YouTube ಚಾನಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಸಂಪೂರ್ಣ ರಾಮಾಯಣ EPISODE.11 ಶೂರ್ಪನಖಿಯ ಬದಲಾದ ವ್ಯಕ್ತಿತ್ವದ ಕೀಟಲೆಗಳನ್ನು ನೋಡುತ್ತಾ ಜೊತೆಗೆ ಶೂರ್ಪನಖಿಯ ದುರಂತ ಪ್ರೇಮ ಪ್ರಸಂಗವನ್ನು ನೋಡುತ್ತಾ ಸಾಗೋಣ ಬನ್ನಿ.
ಏನು ರೂಪು, ಏನು ಲಾವಣ್ಯ! ಒಬ್ಬ ಮಗ ನೆಲದಲ್ಲಿ ಬಿದ್ದು ಹೋದ್ರೇನು, ಈತನನ್ನು ಕಟ್ಟಿಕೊಂಡು ನೂರು ಸಾವಿರಾರು ಮಕ್ಕಳನ್ನು ಹಡೆದು ಬಿಡುತ್ತೇನೆ ಒಂದೇ ದಿನದಲ್ಲಿ. ಸುಂದರಾಂಗ, ಮೋಹನಾಂಗ, ಪ್ರಾಣೇಶ್ವರ, ಪ್ರಾಣವಲ್ಲಭ, ಬಾ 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 ಪ್ರಿಯ, ಬಾ ಬಾ ಪ್ರಿಯ.
ಯಾರಮ್ಮ ನೀನು?
ಅಮ್ಮ ಅಮ್ಮ ಎಂದು ಕರೆಯಬಾರದು ಪ್ರಿಯ, ನನಗೆ ನೋವಾಗುತ್ತೆ ಮನಸ್ಸಿಗೆ.
ಈ ಅರಣ್ಯಕ್ಕೆ ಏತಕ್ಕಾಗಿ ಬಂದೆ?
ಆಹಾ
ನಿನ್ನ ದೇಶವ್ಯಾವುದು?
ಆಹಾ,
ನಿನ್ನ ಹೆಸರೇನು? ನೀನಿಲ್ಲಿಗೆ ಬರಲು ಕಾರಣವೇನು ತಾಯಿ?
ಇನ್ನೊಂದು ಸ್ವಲ್ಪ ಉದ್ದ ಆಯ್ತಪ್ಪ, ತುಂಡ ತುಂಡ ಮಾಡಿ ಕೇಳಬಾರ್ದೆ ಪ್ರಿಯ. ಸ್ವಲ್ಪ ಮುಂದೆ ಬನ್ನಿ ಪ್ರಿಯ. ಪ್ರಿಯ, ನಾನು ಲಂಕಾಧಿಪತಿ ರಾವಣೇಶ್ವರನ ಸಹೋದರಿಯಾದ ನನ್ನನ್ನ ನಕ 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 ಸ್ವಲ್ಪ ನಕ ಎಂದು ಕರೆಯುವರು.
ಓ
ನಾನು ಹಾಗೆ ಕಾಣುತ್ತಿರುವೆನೆ? ನಾನು ಇಲ್ಲಿಗೆ ಬರಲು ನೀವೇ ಕಾರಣ. ಇದೇ ಮಾರ್ಗವಾಗಿ ಹೋಗುತ್ತಿದ್ದೇನೆ. ವಿರಹ ವೇದನೆಯಿಂದ ನೊಂದು ಬೆಂದು ಬಳಲಿ ಬೆಂಡಾಗಿದ್ದೇನೆ. ಈ ನಿಮ್ಮ ರೂಪವನ್ನು ನೋಡಿ ಮನಸ್ಸೋತು ಕರಗಿ ನೀರಾಗಿ ಬಂದಿದ್ದೇನೆ. ಪ್ರಿಯ, ಒಂದೇ ಒಂದ್ಸರಿ ಹಿಡ್ಕೊಳ್ಳಿ, ಕೈನ ಮಾಡ್ಕೊಳ್ಳಿ, ಲಗ್ನನ.
ಅಮ್ಮ,
ಅಮ್ಮ ಅನ್ಬೇಡಿ, ನೋವಾಗುತ್ತೆ.
ನಾನು ಏಕಪತ್ನಿ ರಥಸ್ಥನು.
ಅಯ್ಯೋ, ಈಗಲೂ ಒಳ್ಳೆಯದಾಯ್ತಲ್ಲ. ಈಗಲೂ ಇವಳನ್ನು ತ್ಯಜಿಸು, ನನ್ನನ್ನು ವರಿಸು. ಆಗಲೂ ನೀವು ಯಾಕ ಪತ್ನಿ ವ್ರತಸ್ಥರೇ ಆಗುವುದಿಲ್ಲವೇ?
ಅದು ಸಾಧ್ಯವಿಲ್ಲ.
ಯಾಕೋ
ನಾನು ಏಕಪತ್ನಿ ರಥಸ್ಥನು.
ಅದೇ
ಪರಸ್ತ್ರೀಯರು ನನಗೆ ಸಹೋದರಿಯರ ಸಮಾನ.
ಬೇರೆ ಯಾರನ್ನಾರು ಸಹೋದರಿ ಅನ್ಕೊಳ್ಳಿ, ನನ್ನೊಬ್ಬಳು ಬಿಟ್ಟು.
ಆದ್ದರಿಂದ ನೀನು ಬೇರೆಲ್ಲಾದರೂ ಹೋಗಿ ನೀನು ಇಷ್ಟಾರ್ಥ ನೆರವೇರಿಸು.
ನನ್ಗೆಲ್ಲೂ ನೆರವೇರಕ್ ಆಗ್ಲಿಲ್ಲ. ಇಲ್ಲಿ ನೋಡಿದ ಮೇಲೆ ಇದೇ ಬೇಕು ಅನಿಸ್ತೈತೆ.
ಹೌದು, ನಿನಗಿನ್ನೂ ಲಗ್ನವಾಗಲಿಲ್ಲವೇ?
ಅಯ್ಯೋ ಆಗಿತ್ತು. ಯುದ್ಧದಲ್ಲಿ ನನ್ನ ಗಂಡ ನ್ಯಾಗದು ಬಿದ್ದು ಅವತ್ತಿಂದ ಒಂಟಿಯಾಗಿದ್ದೆ, ಜಂಟಿಯಾಗಕ್ಕೆ ಬಾಯಿ ಮುಚ್ಕೋ, ಯಾರು ಸಿಕ್ಕಿರ್ಲಿಲ್ಲ. ಅದಕ್ಕೆ ಸುತ್ತಾಡ್ಕೊಂಡ್ ಬಂದೆ. ಈ ರೂಪ ನೋಡಿ ಮನಸ್ಸೋತಿ ಬಂದಿದ್ದೀನಿ. ಪ್ರಿಯ, ಒಂದೇ ಒಂದ್ಸರಿ ಹಿಡ್ಕೋಬಾರ್ದಾ?
ನೀನು ಲಗ್ನವಾಗಬೇಕೆಂಬ ಆತುರದಲ್ಲಿರುವೆ.
ಅಯ್ಯೋ ಮಳೆ ಆವಾಗ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ, ಚಳಿ ಏನ್ ಮಾಡಕ್ಕಾಗುತ್ತೆ, ಬೆಚ್ಚಗಾಗ್ಬೇಕಲ್ಲ.
ಹಾಗಾದರೆ ಒಂದು ಕೆಲಸ ಮಾಡು.
ಒಂದೇ ಯಾಕೆ ನಾಲ್ಕೈದು ಒಂದೇ ಸರಿ ಮಾಡ್ಬಿಡ್ತೀನಿ.
ಇಲ್ಲಿಗೆ ನಾನು ಓರ್ವನೇ ಬಂದಿಲ್ಲ.
ಹಾ,
ಆ ಪಾರ್ಶ್ವದಲ್ಲಿ ನನ್ನ ಸಹೋದರನಾದ ಲಕ್ಷ್ಮಣನು ಇರುವನು. ಅಲ್ಲಿಗೆ ಹೋಗು, ನಿನ್ನ ಇಷ್ಟಾರ್ಥವನ್ನು ನೆರವೇರುವುದು.
ಸಹೋದರ ಬೇರೆ ಇದ್ದಾನೆ.
ಹೌದು ತಾಯಿ.
ಆತನು ನಿಮಗೆ ಸುಂದರವಾಗಿರುವನೇ?
ಇಲ್ಲ ಇಲ್ಲ, ಒಳಗೆ ಇಲ್ಲ ಇಲ್ಲ, ಆತನು ಒಬ್ಬನೇ ಬಂದಿದ್ದಾನೆ.
ಇಲ್ಲ, ನಿಮಗಿಂತಲೂ ಸುಂದರವಾಗಿರುವರೇ?
ಓಹೋ, ನನಗಿಂತಲೂ ಸುಂದರವಾಗಿರುವನು.
ಜೊತೆಯಲ್ಲಿ ಈ ರೀತಿ ಪತ್ನಿಯನ್ನು ತೆಗೆದುಕೊಂಡು
ಆದ್ದರಿಂದಲೇ ಆತನನ್ನು ಲಕ್ಷ್ಮಣ ಎಂದು ಕರೆಯುವುದು.
ಬಂದಿಲ್ಲ ತಾನೆ?
ಇಲ್ಲ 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 ತಾಯಿ.
ಹಾಗಾದರೆ ಅವನೇ ನಮ್ಮ ಸಹೋದರತೆ. ಆದರೂ ಪ್ರಿಯ, ಈ ಚಳಿ ಮಳೆ ಅಲ್ಲಿ ಆ ಮೂಲೆಗೆ ನಾನು ಯಾವ ಪೊದೆಯಲ್ಲಿ ಏನೇನ್ ಮಾಡ್ತಿರ್ತಾನೋ, ಮಳೆಗಾಲ ಚಳಿ ತಡ್ಕೊಳ್ಳಾರ್ದೆ. ಬ್ಯಾಡ ಪ್ರಿಯ, ಸ್ವಲ್ಪ ನಾವು ನೀವು ಇಲ್ಲೇನೆ.
ನಮ್ಮ ಈ ಲಗ್ನ ಬೇಕು ಬೇಡವೋ?
ನಿಮ್ಮ ಮೇಲೆ ಆಗೋದೇ ಇಲ್ವಾ?
ಆಗುವುದಿಲ್ಲ ತಾಯಿ.
ಅಯ್ಯೋ ಪಾಪ, ನೋಡಿದ್ರೆ ಗೊತ್ತಾಗುತ್ತೆ ಬಿಡಿ. ಆಗಲ್ಲ ಆಗಲ್ಲ ಅಂದ್ರೆ ನಾನ್ ತಾನೇ ಏನ್ ಮಾಡಕ್ಕಾಗುತ್ತೆ? ಒಂಟಿ ಕೈಯಲ್ಲಿ ಚಿಟಿಕೆ ಹೊಡಿಬಹುದು, ಚಪ್ಪಾಳೆ ತಟ್ಟಕ್ಕಾಗಲ್ಲ. ಸರಿ ಪ್ರಿಯ, ಅಲ್ಲಿ ಹೋಗುತ್ತೇನೆ. ಇಲ್ಲವಾದರೆ ಪುನಃ ಪುನಃ ಇಲ್ಲಿಗೆ ಬರಲ್ಲ. ಲೇ, ನೀನಾದ್ರೂ ಹೇಳ್ಬಾರ್ದೇನೆ?
ಸ್ವಾಮಿ, ಕೇಳಿದ್ರ ಅವಳ ಮಾತನ್ನು?
ಹುಡುಕು ತಾಯಿ, ಸಿಗುತ್ತಾರೆ.
ಅಯ್ಯೋ ಬರುವಂತೆ ಹುಡುಕಕ್ಕೆ ಎಲ್ಲ ಕೈ ಹಾಕಿ ಹುಡುಕ್ಬೋದಾಗಿತ್ತು.
ಹೋಗು, ಬೇಕಿರೋದಿಗೆ ಹೋಗ್ತಾ ಸಿಗುತ್ತೆ.
ಸರಿ ಪ್ರಿಯ, ಅಲ್ಲಿಗೆ ಹೋಗುತ್ತೇನೆ. ನಿಜ, ಆತ ಕರ್ರಗೆ ದಪ್ಪಗೆ ಒಂಥರ ಇದ್ದ, ನೋಡಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ಈತ ಹಂಗಲ್ಲ. ಅವಾಗಿಂದ ನೋಡ್ತಾನೆ ಇದೀನಿ, ಬರೀ ಹಿಡ್ಕೊಂಡಿದ್ದಾನೆ, ಅದ್ರಲ್ಲಿ ಏನು ಮಾಡ್ತಾನೆ ಇಲ್ಲ. ಪಾಪ ಅದು ಕೆಲಸ ಮರ್ತೋಗಿರ್ಬೇಕು, ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗ್ತಿಲ್ಲ ಅದಕ್ಕೂ.
ಅದು ಸುಮ್ಮನೆ ಪಾಪ ಏನು ಗುರಿ ಇಟ್ಟಿದ್ದಾನೆ. ಓ, ಈಗ ಸ್ವಲ್ಪ ಮುಂದಕ್ಕೆ ಹೋಯ್ತು, ಹಿಂದಕ್ಕೆ ಹೋಗೋದು ಮುಂದಕ್ಕೆ ಹೋಯ್ತು. ಅಲ್ಲೇನಿದೆ, ಎಲ್ಲ ಒಣಗ್ಕೊಂಡೋಗಿದೆ. ಗುಂಡ ಗುಂಡಾಗಿ ದುಂಡು ದುಂಡಾಗಿ ಇಲ್ಲಿರುವುದು ನೋಡಬಾರದೆ. ಪ್ರಿಯಾ, ಓ ಪ್ರಿಯಾ, ಸ್ವಲ್ಪ ಅವಾಗ ಮುಂದಕ್ಕೆ ಹೋಗ್ತಾ ಇದ್ದೆ. ಓ ಪ್ರಿಯಾ, ಪ್ರಾಣೇಶ್ವರ,
ಯಾರು ನೀನು?
ಹೇಳಲೇಬೇಕು ಹೇಳಲೇಬೇಕಾ ಶುಭಾಂಗ?
ಶುಭಾಂಗಿ. ಯಾರು ನೀನು? ನಿನ್ನ ದೇಶವ್ಯಾವುದು?
ನಾ
ನೀನು ಇಲ್ಲಿಗೆ ಬರಲು ಕಾರಣವೇನು? ನನ್ನಿಂದ ಏನಾಗಬೇಕು?
ನಿಮ್ದು ಉದ್ದ ಆಯ್ತಪ್ಪ, ಸ್ವಲ್ಪ ತುಂಡು ತುಂಡಾಗಿ ಮಾಡು ಪ್ರಿಯ. ನಿಮ್ಮಿಂದ ಅದಾಗಬೇಕಾಗಿತ್ತು. ನಾನು ಪ್ರಿಯ.
ಯಾವುದು?
ಆಹಾ, ಕಳ್ಳ ಏನು ಗೊತ್ತಿಲ್ಲ, ಎಲ್ಲ ಗೊತ್ತಿರುತ್ತೆ, ನನ್ ಬಾಯಿಂದ ಕೇಳ್ಬೇಕಂತ ಆಸೆ. ಪ್ರಿಯ, ನಾನು ಪ್ರಿಯ,
ಯಾರು ನಿನ್ನ ಪ್ರಿಯ?
ನೀವೇ ನನ್ನ ಪ್ರಿಯ.
ಛೀ, ನಾನ್ಯಾಕಾಗಲಿ ನಿನ್ನ ಪ್ರಿಯ?
ಛೀ ಛಾ ಛಾಯಿ, ಯಾಕೆ ನಾನೇ ಆಗ್ಬಿಡ್ತೀನಿ ನಿಮ್ ಪ್ರೇಯಸಿ?
ಬೇಡ ಬೇಡ.
ಯಾಕೋ ಪ್ರಿಯ, ನೀವೇ ಕಾರಣ.
ಇಲ್ಲಿಗೆ ಬರಲು ಕಾರಣವೇನು? ನನ್ನಿಂದ ಏನಾಗಬೇಕು?
ಚಳಿಗಾಲದಲ್ಲಿ ಸ್ವಲ್ಪ ಬೆಚ್ಚ ಪ್ರಿಯ, ವಿರಹ ವೇದನೆಯಿಂದ ನೊಂದು ಬೆಂದು ಬಳಲಿ ಬೆಂಡಾಗಿ ಬಂದಿದ್ದೇನೆ ಪ್ರಿಯ. ಒಂದೇ ಒಂದ್ಸರಿ ಹಿಡ್ಕೊಳ್ಳಿ ಪ್ರಿಯ, ಕೈನ ಪ್ರಿಯ.
ಛೀ, ದೂರ ನಿಲ್ಲು. ನೋಡಮ್ಮ,
ಅಮ್ಮ ಅನ್ಬೇಡಿ, ನನಗೆ ನೋವಾಗುತ್ತೆ.
ನಾನಿಲ್ಲಿಗೆ ಓರ್ವನೇ ಬಂದಿಲ್ಲ.
ಆ
ನಮ್ಮ ಅಗ್ರಜನಾದ ಶ್ರೀರಾಮಚಂದ್ರನು ಬಂದಿರುವನು.
ಆಯ್ತು,
ಅವನ ಬಳಿಗೆ ಹೋಗು, ನಿನ್ನ ಇಷ್ಟಾರ್ಥ ನೆರವೇರುವುದು.
ಅಲ್ಲಿಗೆ ಹೋಗಿ ಪ್ರಿಯ, ಇಲ್ಲಿಗೆ ಬಂದಿದ್ದು.
ಹಾಗಾದ್ರೆ ನೀನು ನನಗೆ ಅತಿಥಿಯಾಗಬೇಕು.
ಒಂದೇ ಒಂದ್ಸರಿ ತಂದ್ಬಿಡ್ತಾರಲ್ಲ ಕುತ್ತಿಗೆಗೆ. ಅಲ್ಲಿಗೆ ಹೋಗಿದ್ದೇನೋ ನಿಜ, ಆದ್ರೆ ನಾನು ಏಕಪತ್ನಿ ವ್ರತಸ್ಥ, ಪರಸ್ತ್ರೀಯರನ್ನು ಎತ್ತಿ ಕಣ್ಣೆತ್ತಿ ಸಹ ನೋಡೋದಿಲ್ಲ. ಆ ಪಾರ್ಶ್ವಕ್ಕೆ ಹೋಗು, ನನ್ನ ಸಹೋದರನಿರುವನು ಎಂದು ಹೇಳಿ ಕಳಿಸಿರುವರು ಪ್ರಿಯ.
ಹಾಗೆ ಹೇಳಿದನೆ.
ಹಾಗೆ ಹೇಳಿದ್ರು, ಬೇಕಾದ್ರೆ ಕೇಳಿ.
ಅವನು ಹೇಳಿದ್ದು ನಿಜ.
ಹಾ, ನಿಜನೇ.
ಆದರೆ ನಾನು ರಾಮದಾಸ.
ಹಾ
ಆತನ ಆಜ್ಞೆ ಇಲ್ಲದ ಹೊರತು ನಾನು ಯಾವ ಕಾರ್ಯವೂ ಮಾಡುವುದಿಲ್ಲ.
ನೀವು ದಾಸರೇ, ಮುಗಿದು ಹೋಯ್ತು.
ಹೌದು
ಈ ದಾಸರ ಕಟ್ಕೊಂಡ್ರೆ ಚಿಟಕಿ ತಾಳ ಹಾಕ್ಬಿಟ್ರೆ ಏನು ಸಿಗಲ್ಲ. ಅದೇ ಹೋಗ್ಬೇಕಾಯ್ತ. ಹಾ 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 ಅಂತ ಇದ್ದಾರೆ. ಆದ್ರೆ ಏನ್ ಮಾಡಕ್ಕಾಗುತ್ತೆ, ಚಳಿಗಾಲದಲ್ಲಿ ಸ್ವಲ್ಪ ಬೆಚ್ಚಗಾದ್ರೆ ಸಾಕು. ಅಣ್ಣನ ಆಜ್ಞಾಧಾರಕರ, ಅವ್ರ ಆಜ್ಞೆ ಇಲ್ಲದೆ ಏನು ಮಾಡೋದಿಲ್ಲ.
ಹೌದು, ಯಾವ ಕಾರ್ಯವನ್ನು ಮಾಡುವುದಿಲ್ಲ.
ಅದು
ಯಾವುದೂ ಇಲ್ಲ,
ಇದು
ಇದು ಇಲ್ಲ, ಇದು ಇಲ್ಲ.
ಮೇಲೆ
ನೋಡಮ್ಮ, ನೀನು ಬಹಳ ಆತುರದಲ್ಲಿರುವೆ.
ನನಗಿಂತ ನಿಮಗೆ ಆತ್ರ ಪಾಪ ಚಳಿ ತಡ್ಕೊಳಕ್ಕಾಗಲ್ಲ.
ಇಲ್ಲ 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 ಇಲ್ಲ, ನೀನು ಬಹಳ ಆತುರದಲ್ಲಿರುವೆ.
ಎದೆ
ಬೇಗನೆ ಹೋಗಿ ನಮ್ಮ ಅಣ್ಣನ ಬಳಿ ಏನಾದರೂ ಕುರುಹನ್ನು ತೆಗೆದುಕೊಂಡು ಬಾ, ಆಗ ನಿನ್ನನ್ನು ವರಿಸುವೆನು.
ಆಜ್ಞೆ ಇಲ್ಲದೆ ಏನು ಮಾಡೋದಿಲ್ಲ.
ಇಲ್ಲ ಇಲ್ಲ,
ನೋಡು ಪ್ರಿಯ, ಮಳೆ ಬರ್ತಾ ಐತೆ, ಚಳಿ ಆದಾಗ ಬೆಚ್ಚಗಾಗಕ್ಕೆ ನಮ್ಮಂತ ಸುಂದರಾಗಿ ಮಾಡ್ಬೇಕಾಗುತ್ತೆ ಕೆಲಸ ಕಾರ್ಯಗಳು. ಆಗ
ನೋಡಮ್ಮ, ನಾನು ರಾಮದಾಸ. ಆತನ ಆಜ್ಞೆ ಇಲ್ಲದೆ ಹೊರತು ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ.
ಸರಿ ಪ್ರಿಯ, ಅಲ್ಲಿಗೆ ಹೋಗುವೆನು. ಅವರು ಬಂದ ತಕ್ಷಣನೇ ಇಲ್ಲಿಗೆ ಬರುವುದು. ಬರಲೇ?
ಆಗಲಿ.
ಅಲ್ಲೇ ಇರಬೇಕು. ಸುಂದರಂಗ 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 ಸುಂದರಂಗ.
ಸೀತಾ, ನಮ್ಮ ಬಳಿಗೆ ಬಂದಿದ್ದ ಆಕೆಯು ಲಕ್ಷ್ಮಣನ ಬಳಿಗೆ ಹೋಗಿರುವಳು.
ಹೆಜ್ಜೆ ಹಿಂದೆ
ಅಲ್ಲಿ ಏನು ಅನರ್ಥವು ನಡೀತೋ ತಿಳಿಯಲಿಲ್ಲವಲ್ಲ.
ಇದೋ ನೋಡಿ ಸ್ವಾಮಿ, ಇಲ್ಲೇ ನಿಂತಿರುವಳು.
ಇಲ್ಲೇ ಬಂದಿರಲಿಲ್ಲ ಪ್ರಿಯ.
ಅಯ್ಯೋ ಗ್ರಹಚಾರವೇ, ಓದೇ ಪಿಚಾಚಿ ಎಂದರೆ ಮತ್ತೆ ಬಂದೆ ಗವಾಕ್ಷಿಯೊಳಗೆ ಎಂಬಂತೆ.
ಹಾ,
ಏಕಮ್ಮ, ಲಕ್ಷ್ಮಣನು ಸಿಗಲಿಲ್ಲವೇ? ಏನು ಹೇಳಿದ?
ಅಲ್ಲಿಗೆ ಹೋಗಿದ್ದೆ, ನಿಮ್ಮ ತಮ್ಮನೇನೋ ಸಿಕ್ಕಿದ್ದರು. ಅವರೇನೋ ನಿಮ್ಮ ಆಜ್ಞಾಧಾರಕರಂತೆ, ನಿಮ್ಮ ಆಜ್ಞೆ ಇಲ್ಲದೆ ಏನು ಮಾಡೋದಿಲ್ವಂತೆ.
ಹೌದು ಹೌದು ತಾಯಿ, ಆತನು ನನ್ನ ಆಜ್ಞೆಯನ್ನು ಎಂದಿಗೂ ಮೀರತಕ್ಕವನಲ್ಲ.
ನಿಮಗೆ ಒಳ್ಳೇದಾಗೋದಿಲ್ಲ ಬಿಡಿ. ಇವರು ಬೆಚ್ಚಗೆ ಇದಾರೆ, ಪಾಪ ಅವ್ರು ಚಳಿ ನಡುಕಟ್ಟು ಹಾಕ್ಬೇಕಾಗುತ್ತಂತೆ.
ಆಗ
ಸರಿ ಪ್ರಿಯ, ಅವ್ರೇನೋ ಕುರು ಕೊಡ್ಬೇಕಂತ ಕೊಟ್ಬಿಡಿ, ತಗೊಂಡೋಗ್ತೀನಿ.
ಆಗ ನಿನ್ನ ಬೆನ್ನನ್ನು ತಿರುಗಿಸಿ ನಿಲ್ಲು, ಬೆನ್ನಿನ ಮೇಲೆ ಆಜ್ಞೆಯನ್ನು ಬರೆಯುವೆನು. ಅದನ್ನು ತೋರಿಸು, ಅವ ನಿನ್ನನ್ನು ಮಾನಿಸುವನು.
ಏನಂದ್ರಿ?
ಅವ ನಿನ್ನನ್ನು ಮಾನಿಸುವನೆಂದನಷ್ಟೇ.
ಹಂಗಂದ್ರೆ
ಅವನು ನಿನ್ನನ್ನು ಮಾನಿಸುವನು.
ಆ ಪ್ರಿಯ, ಒಟ್ಟಲ್ಲಿ ಇದು ಕೊಡೋದಲ್ಲ, ಕೊಡೋದಲ್ಲ,
ಬರೆಯೋದು ಬರೆಯೋದು ಬರೆಯೋದು
ಬರೆಯೋದು ಬರೆಯೋದು ಬರೆಯೋದು. ಪ್ರಿಯ, ಬರೆಯೋದು ಬರೀತೀರಾ, ಹಿಂದೆ ಯಾಕೆ ಬರೀತೀರಾ? ಮುಂದೆ ಬರಿಬಾರ್ದಾ? ಹಣೆಯ ಮೇಲೆ, ಕೆನ್ನೆ ಮೇಲೆ.
ಇಲ್ಲ, ಯಾರು ಇಲ್ಲ ಇಲ್ಲ,
ಪ್ರಿಯ, ನಿಮ್ದು ಹಿಂದೆ ಯಾವುದು ಮುಂದೆ ಯಾವುದು? ಇದೆ. ಸರಿ ಪ್ರಿಯ. ಪ್ರಿಯ, ಬರೆಯೋದು ಬರೀತೀರಾ? ದಪ್ಪ ದಪ್ಪದಾಗಿ ಬರೀ ಪ್ರಿಯ, ಒತ್ತಿ ಒತ್ತಿ ಬರೆಯಬೇಕು.
ಆಗಲ್ಲ, ಆಗಲಿ ತಾಯಿ, ಆಗಲಿ ತಾಯಿ.
ಮುಂದೆ ತೆಗೆದು
ಇದನ್ನು ತೋರಿಸು, ಅವ ನಿನ್ನನ್ನು ಮಾನಿಸುವನು.
ಎಷ್ಟು ಸರಿ ಹೇಳ್ತೀರಾ ಪ್ರಿಯ? ಅಂದ್ರೆ ಬರ್ದಿದ್ ಮುಗ್ದೋಯ್ತಾ?
ಆಗೋಯ್ತು.
ಬಹಳ ಸೂಕ್ಷ್ಮ ಬರ್ತೀರಪ್ಪ. ಯಾವಾಗ ಇಟ್ರು ಯಾವಾಗ ಬರ್ದ್ರು ನನಗೊಂದು ಗೊತ್ತೇ ಆಗ್ಲಿಲ್ಲ. ಅಕ್ಕ, ನಾನು ಹೊಸ ಮದುವೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ಏನಮ್ಮ?
ಗುಡಿಸಲಿಗೆ ಅಡ್ಡ ಗೋಡೆ ಹಿಡಿಸೆ.
ಏಕಮ್ಮ?
ಅಯ್ಯೋ, ಹೊಸ ಮದುವೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಹೇಳದೆ ಕೇಳದೆ ಮಾಡಬೇಕಾದ ಅನೇಕ ಕಾರ್ಯ ಇರುತ್ತೆ. ಶಾಂತಮ್ಮ ಪಾಪಮ್ಮ ಬರ್ತಾರೆ. ಅಕ್ಕ, ಇವರು ತಪ್ಪು ನನಗೆ, ಇವರು ನನಗೇನಾಗಬೇಕೆ?
ಏನಮ್ಮ? ಹಾ.
ಅಯ್ಯೋ, ಬಾ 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 ಬಾ. ಆ
ಕರೀತಾ
ಪ್ರಿಯ,
ಕುರುಹಾಗಿದೆಯಾ?
ನಿನ್ ಕೆಲಸ ಆಗೋದಕ್ಕ ಬಿಟ್ಬಿಡ್ತೀನಿ ಅಷ್ಟು ಸುಲಭವಾಗಿ.
ಎಲ್ಲಿ ಕುರುಹನ್ನು ತಂದಿರುವೆಯಾ?
ಆ ತಂದಿರುವೇನು?
ಎಲ್ಲಿ ಕೊಡು ನೋಡೋಣ.
ಅಲ್ಲ ಪ್ರಿಯ, ನಾನು ಇಷ್ಟೆಲ್ಲ ಹಾಡ್ತಿದ್ದೀನಿ, ಕುಣಿತಿದ್ದೀನಿ, ನೀವು ಸುಮ್ಮನೆ ಇದ್ದೀರಲ್ಲ, ನಿಮ್ಮ ಹತ್ರ ಐತೋ ಇಲ್ಲೋ? ವರಿಸುವ ಮನಸ್ಸು ತೋರಿಸಲೇ?
ನೋಡಮ್ಮ,
ಅಮ್ಮ ಅನ್ಬಿಡಿ, ನೋವಾಗುತ್ತೆ.
ಕುರುಹನ್ನು ಕೊಡು ನೋಡೋಣ.
ಇದು ಕೊಡೋದೆಲ್ಲ ತೋರಿಸೋದು.
ತೋರಿಸು ಹಾಗಾದ್ರೆ, ತೋರಿಸು.
ತೋರಿಸಲೇ? ಏನೇನೋ ಅಂದ್ರೆ ಯಾರು ಹೇಳ್ಕೊಟ್ಟಿದ್ರು?
ಮೂರ್ಖಳಿ, ಅನ್ಯಾಯವಾಗಿ ಪ್ರಾಣ ಕಳೆದುಕೊಳ್ಳಬೇಡ.
ನನ್ನನ್ನು ಸಾಮಾನ್ಯ ಸ್ತ್ರೀ ಎಂದು ತಿಳಿದು ಅಲ್ಲಿಲ್ಲ ಇಲ್ಲಿಗೆ ಆಟವಾಡಿಸುತ್ತಿರುವರ?
ಇಲ್ಲಿಂದ ಹೊರಟು ಹೋಗು.
ಒಳ್ಳೆಯ ಮಾತಿನಿಂದ ನನ್ನನ್ನು ವರಿಸಿದರೆ ಸರಿ, ಇಲ್ಲವಾದರೆ ಒಬ್ಬನನ್ನು ವಧಿಸಿ ಇನ್ನೊಬ್ಬನನ್ನು ವರಿಸುವೆನು.
ಹಾ, ನೀನು ಬಹಳ ಆತುರದಲ್ಲಿರುವೆ ನೋಡಮ್ಮ.
ಆತುರವಾಗಿ ಇದ್ರೆ ಅಮ್ಮ ಅನ್ಬೇಡಿ.
ನಮ್ಮ ಪದ್ಧತಿ, ನಮ್ಮ ಕ್ಷತ್ರಿಯ ಪದ್ಧತಿಯಂತೆ ನೀನು ನಡೆದುಕೊಂಡರೆ ಆಗ ನಿನ್ನನ್ನು ವರಿಸುವೆ.
ಏನ್ ನಿಮ್ ಛತ್ರಿಗಳ ಪದ್ಧತಿ?
ಕ್ಷತ್ರಿಯ ಪದ್ಧತಿಯಲ್ಲ, ಕ್ಷತ್ರಿಯ ಪದ್ಧತಿ.
ಅದ ಏನು?
ನೋಡಮ್ಮ, ವಧು ವರನನ್ನು ನೋಡಬಾರದು, ಮುಟ್ಟಬಾರದು, ಮಾತನಾಡಲೂಬಾರದು.
ನೋಡ್ಬಾರ್ದ, ಮುಟ್ಬಾರ್ದ? ಅದೆಲ್ಲ ಮೇಲೆ ಇರ್ತಾಗ
ಹಾಗೆ ಹಾಗೆ ನಿನ್ನ ಸೆರಗಿನಿಂದ ನಿನ್ನ ಕಣ್ಣುಗಳನ್ನು ಭದ್ರವಾಗಿ ಮುಚ್ಚಿಕೊಂಡರೆ ಆಗ ನಿನ್ನನ್ನು ವರಿಸುವೆನು.
ನಮ್ ಪದ್ಧತಿ ಹಂಗಲ್ಲ. ಒಂದ್ಸರಿ ನೋಡ್ತೀವಿ, ಕರಿತೀವಿ, ಬಂದ್ರೆ ಆ ಸಾಧನ ತಕೊಂಡು ಹೋಗ್
ಲಗ್ನವಾಗಬೇಕಾ ಬೇಡವೋ?
ಬೇಕು. ಇದ್ಯಾಕೆ ಸ್ವಲ್ಪ ಪೆಟ್ಟಾಗಿ
ಹಾಗಾದ್ರೆ ಮುಚ್ಚಿಕೋ ಕಣ್ಣಿನ, ನನ್ನ ಕಣ್ಣಲ್ಲ, ನಿನ್ನ ಕಣ್ಣಿನ.
ಎಷ್ಟು ಸೌಂದರ್ಯ ಆಗಿದ್ದ. ಹೋಯ್ತೆ ಹೋಯ್ತೆ ಹೋಯ್ತೆ, ನಾನು ಬಂಗಾರದ ಹೋಯ್ತೆ.
ಸರಿ.
ಬರುವುದು ಬರುವುದು ರಕ್ತ, ಬರುವುದು ಸುರುವುದು ರಕ್ತ, ಆದರೆ ಬಂಗಾರ.
ಏನ ಮಾಡಲೀಗ ಮೂಗ ಕೊಯ್ದನಾಗ ಅವನಿಗೆ ಬರ್ಬಾರ್ದು ಉಟ್ಕೊಂಡೋಗ. ಏನ ಮಾಡಲೀಗ ಮೂಗ ಕೊಯ್ದನಾಗ, ಅವನ್ ಮನೆ ಹಾಳಾಗ, ಅವನ್ ನೆಗಲ್ ಬಿದ್ದೋಗ, ಅವನ್ ಬರ್ಬಾರ್ದು ಬಂದು ಒತ್ಕೊಂಡೋಗ. ಅವನ್ ಮನೆ ಹಾಳಾಗ, ಅವನ್ ನೆಗಲ್ ಬಿದ್ದೋಗ, ಅವನ್ ಬರ್ಬಾರ್ದು ಬಂದು ಏನ ಮಾಡಲೀಗ ಮೂಗ ಕೊಯ್ದನಾಗ, ಇನ್ನೇನ ಮಾಡಲೀಗ ಮೂಗ ಕೊಯ್ದನಾಗ.
ಯಾರಮ್ಮ ತಾವು? ಈಗ ಯಾರು ತಾವು ಹೇಳಿ.
ಅಲ್ಲ ಅಲ್ಲ, ನನ್ ಬಂಗಾರದ ಮೂಗ್ ಕೊಯ್ದು ಹಾಳು ಮಾಡಿ ಶಾಸಿದ್ದೆ. ಅವನು ಎಗರ್ಬೇಡ, ಅವನ ಮನೆ ಕಾಯುವಾಗ ಅವನ್ಗೆ ಹಾಳಾಗಿ ಬಂದು ನಾನು ಹೆಂಗಿದ್ದೆ, ನಾನು ಎಂತ ಸೌಂದರ್ಯ, ನನ್ನ ರೂಪ ಲಾವಣ್ಯವನ್ನು ನೋಡಿ ನನಗೆ ಶೂರ್ಪನಖ ಅಂತ ಹೇಳಿದ್ರಲ್ಲ. ಏ ಏ ನನ್ನ ಸೌಂದರ್ಯ ಇದೆ ಇದೆ ಇದೆ. ಲೇ, ನೀನು ಪಕ್ಕದಾಗ ಕುತ್ಕೊಂಡು ನಾನು ಒಂದು ಹೆಣ್ಣನ್ನು ನೀನು ನನ್ನ ಮೂಗು ಕಿವಿ ಕೊಯ್ಸಿದ್ಯಲ್ಲ. ಏ, ನಿನ್ನ ಗಂಡ ಜೊತೆ ನಿನಗೂ ಜ್ಞಾನ ಇಲ್ಲ. ಹೋಯ್ತೆ ಹೋಯ್ತೆ ಹೋಯ್ತೆ.
ಅಮ್ಮ
ಮದುವೆ ಆಗುವಂದ್ರೆ ಅವನ್ ತಾಕ ಹೋಗುವಂತ, ಇವನು ಇವನ್ ತಾಕ ಹೋಗುವಂದ್ರೆ ಅವನು ಹಾಳು ಮಾಡಿಬಿಟ್ಟೆ.
ಹೇಳ.
ನನ್ನ ಗತಿ ಹಿಂಗಾಗಿದೆ, ನನ್ನ ಪ್ರಪಂಚಕ್ಕೆ ಹೆಂಗೆ ತೋರಿಸ್ಲಿ? ಆಗ್ಲಿ ಆಗ್ಲಿ ಆಗ್ಲಿ, ಈ ವಿಷಯ ನಮ್ಮ ಅಣ್ಣನಿಗೆ ಹೇಳಿ ಇದು ಪ್ರಾಯಶ್ಚಿತ್ತವಾದ ಶಾಸ್ತ್ರ ಮಾಡಿಸಲ್ಲ. ನನ್ನ
ಓ ಇರಿ ಸ್ವಲ್ಪ. ತಾವು ಯಾರು, ಏನು, ಯಾಕೆ ಹಿಂಗೆಲ್ಲ ಯಾಕೆ ಹೇಳ್ಬೇಕು ನನ್ನ ಹತ್ರ. ಆಮೇಲೆ ನಾನು ಹೋಗಿ ಅಲ್ಲಿ ಹೇಳ್ಬೇಕು. ತಾವು ಯಾರು ಹೇಳಿ?
ಅಕರ, ನಾನು ದಂಡಕಾರಣ್ಯಕ್ಕೆ
ದಂಡಕಾರಣ್ಯಕ್ಕೆ ಹೋಗಿದ್ರಾ? ಯಾಕೆ ಅಲ್ಲಾಕೆ ಹೋಗಿದ್ರಿ? ಇಲ್ಲೇ ಇರ್ಲಿಲ್ವಾ?
ನಾನು ಹೋಗಿದ್ದೆ.
ಓ, ನೀವು ಹೋಗಿದ್ದು ಯಾಕೆ ಹೋಗಿದ್ರಿ?
ಏನ್ ಕೆಲಸಗಳಿರಲ್ಲ ಅಲ್ಲಿ.
ಯಾರಿದ್ರಲ್ಲಿ?
ಅಮ್ಮ ಅಮ್ಮ
ಭಾಮ. ಹಾ, ಆಮೇಲೆ
ಹೆಂಡತಿ ಇದ್ದೆ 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 ಅವ್ನ್ ತಮ್ಮ
ಈಚೆ. ಓಹೋ, ಆಮೇಲೆ 10 ಮಣ ನೋಡಕ್ 30 ಮಣ ಇದೆ, 10 ಮಣ ಅಂತ ಹೇಳ್ತಾರೆ.
ಮೂವರು ಸೇರಿ
ಸಮಾಧಾನ ಸಮಾಧಾನ ಸಮಾಧಾನ. ಬರೀ ಮೂಗ್ ಮಾತ್ರ ಕುಯ್ದಾಕಿದ್ರೆ ಬೇರೆ ಏನಾದ್ರು ಕುಯ್ದ?
ಈಗ
ಇವಾಗ ಏನ್ ಮಾಡ್ಬೇಕು ಇವಾಗ?
ನಮ್ಮನ್ನ ಕೇಳಿ ಅವ್ಗ ಪ್ರಾಯೋಜನಾಥ ಶಿಕ್ಷೆ ಮಾಡಿಸಲ್ಲ.
ಜಾಸ್ತಿ ಓಡಾಕ್ಬೇಡಿ, ಮೂಗು ಉದುರೋಗ್ಬಿಡುತ್ತೆ. ಬನ್ನಿ, ರಾವಣೇಶ್ವರ ಬಳಿ ಕರ್ಕೊಂಡು ಹೋಗ್ಬೇಕು, ವಿಚಾರ ಹೇಳ್ಬೇಕಲ್ವಾ?
ಈಗಲೇ ಹೋಗಿ
ಹಾ, ವಿಚಾರ ಹೇಳಿ ತಿಳಿಸಿ ಆ ಲಕ್ಷ್ಮಣನಿಗೆ ಸರಿಯಾಗಿ ಶಿಕ್ಷೆ ಕೊಡುತ್ತೆ.
ನಮ್ಮ ಅಣ್ಣನ್ ಕೇಳಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮೆಲ್ಲರ ಬೆಂಬಲ ನಮಗಿರಲಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.